ಇಂದು ಈ ಕವನದ ಸಭೆಯಲ್ಲಿ ನಾನು ಒಬ್ಬ ದೊಡ್ಡ ಮಹಾಪತಿವ್ರತೆಯನ್ನು ಕೈಯಲ್ಲಿ ಅಕ್ಷತೆಯ ತಟ್ಟೆಯನ್ನು ಹಿಡಿದು ನೆಟ್ಟಗೆ ನಿಂತಿರುವ ಸರಸ್ವತಿ ಎಂಬ ಬಣ್ಣ ಮುಂದೆ ಈಕೆಯೇ ನೋಡು ಸಾರಥಿ. ನೋಡು ಸಾರಥಿ, ಜಗದೊಳಗೆ ಸ್ತ್ರೀಯರುಳತಿ ರೂಪವತಿಯನ್ನು ಹೆಸರು ಪಡೆದಿರುವ ರತಿಯು ಎನ್ನಗೆ ಸತಿಯಾಗಗಳನ್ನು ಮನದೊಳಗೆ ಹಿರಿ ಹಿರಿಕಿರಿಂದ ಕುಳಿತುಕೊಂಡಿರುವ ಹಸಿಕೂಸು ಇವನೇ ನೋಡು ಸಾರಥಿ. ಸಾರಥಿ, ಇವನಿರಲಿ. ಇತ್ತವರ ಬಂದು ನಾವು ಇಲ್ಲಿ ಕುಳಿತಿರುವ ಎಂಬ ಹಕ್ಕಿಗಳನ್ನು ಮೊದಲು ನೋಡು. ತಮ್ಮ ನಮ್ಮ ಮಮಕಾರವನ್ನು ಮರೆತು ಅನ್ಯರಿಗೆ ಕನ್ಯೆಯನ್ನು ಕೊಟ್ಟು ಎನ್ನಗೆ ತಿಳಿಸದೆ ಇಲ್ಲಿ ಕುಳಿತಿರುವ ಈ ಸರ್ವ ಬಣ್ಣವನ್ನು ಕಟ್ಟಿಕೊಟ್ಟ ಲಗ್ನ ಮಾಡುವುದಕ್ಕೆ ಯತ್ನಿಸಿದವಳು ಈಗ ನಾನು ಬಂದ ತಕ್ಷಣ ಸಾರಥಿತ್ತವ ಏನು ಅರಿಯದಂತೆ ನಾನು ಬಂದ ತಕ್ಷಣ ಕುಳಿತುಕೊಂಡರಲ್ಲ. ಎಂಬ ವಂಚನೆ ಕೊಡದವಳು ಇವಳೇ ನೋಡು ಸಾರಥಿ. ಇವತ್ತಿಗೆ ಸೃಷ್ಟಿಕರ್ತನು ನಾನೇ, ಸಂರಕ್ಷಣಕರ್ತನು ನಾನೇ. ನನ್ನನ್ನು ಮರೆತು ಈ ಧನಗಳ ಕಾಯುವ ಗೊಲ್ಲನ ಆಸೆ ಪಟ್ಟಿರುವ ರಕ್ತ ಸುಂದರ ಅಂಗಿ ಇವನಿಗೆ ನೋಡು ಸಾರಥಿ. ಬಾಪು ಬಾಪುರಿ ಅಲೈ ಕಮಲ, ನೀನು ಮಾಡಿದ ಈ ಸಾಹಸಕ್ಕೆ ನಾನು ಮೆಚ್ಚಿದೆ ಮೆಚ್ಚಿದೆ. ನಿನ್ನ ಪುಣ್ಯಕ್ಕೆ ಎಣಿಗಿಲ್ಲ. ಅದು ಯಾತಕ್ಕೆಂದರೆ ತ್ರಿಲೋಕ ಪಾಲಕನಾದ ಈ ಧನಗಳ ಕಾಯುವವನ ನಿನಗೆ ಬೀಗನಾದ.
ಸಹಿಸಲಾರೆನು ನಾನು ಘೋರ ಸಂಕಟವನ್ನು ಎರವಾಗಿ ಹೋದೆಯ, ಇರಲಾರೆನಲ್ಲೋ ನಾನು ಎರವಾಗಿ ಹೋದೆಯ.
ಸಾರಥಿ,
ಅಮ್ಮ ಮಗಳೇ,
ಮುಂದೆ ಹಾಕೋತಿ.
ಸ್ವಲ್ಪ ಶಾಂತಳಾಗು. ಬಂದ ಬಾಂಧವರನ್ನ ಕಳೆದುಕೊಂಡ ದುಃಖವೇ ನನಗೆ ಅತಿಯಾಗಿ ಹೋಗಿರುವುದು. ಮತ್ತೆ ನೀನು ಪ್ರಾಣ ತ್ಯಾಗವನ್ನು ಮಾಡಿಕೊಂಡರೆ ನಾನು ದುಃಖವನ್ನು ಹೇಗೆ ಸಹಿಸಿಕೊಳ್ಳಲೆ ಮಗಳೇ? ಮಾಡಬೇಡ ಮಗಳೇ.
ಸಾರಥಿ, ಚಂದ್ರನಂತೆ ಅಬಬಬ ಒಳೆಯುವ ಇವಳ ಮುಖವು.
ಹೌದಪ್ಪ.
ಸಾರಥಿ, ಈಕೆಯ ಸರಿಸಮರರಾದ ಸ್ತ್ರೀಯರನ್ನು ನಾನು ಈ ಧಾರಣಿಯೊಳಗೆ ಎಲ್ಲೆಲ್ಲಿಯೂ ಕಾಣೆನು.
ಹೋಗುನಿ.
ಸಾರಥಿ,
ಹೋಗುನಿ.
ಈಕೆಯ ಕಣ್ಣು ಬೆಂಬ ಸಮುದ್ರದ ತೆರೆಗಳಿಗೆ ಮುಂಗುರುಳೆಂಬ ಸಂಭ್ರಮವು ನೇತ್ರವೆಂಬ ಕಮಲದ ಮೇಲೆ ಕುಳಿತಂತೆ ಈಕೆಯ ಉಂಗರ ಕೂದಲು ಎಳೆ ಬಿಸಿಲಿನಲ್ಲಿ ಚಲಿಚಾಡುತ್ತಾ ಹಸಿರಾಗಿರುತ್ತಲ್ಲ, ಎಷ್ಟೊಂದು ಶೋಭಾಯಮಾನವಾಗಿ ಕಾಣುತ್ತಿರುವುದಲ್ಲ ಸಾರಥಿ. ಸಾರಥಿ,
ಹೋಗುನಿ.
ಈಕೆಯ ತುಟಿ ಬಣ್ಣವನ್ನು ನೋಡಿದ ಕ್ಷಣಕ್ಕೆ ತೊಂಡೆ ಹಣ್ಣನ್ನು ಆಚೆಗೆಗೊಂಡು ಊರೊಳಗಿದ್ದು ಮೋರೆಯನ್ನು ತೋರಿಸಲಾರದೆ ಈ ಹಡಗ ಗಿಡದ ಬದಿಯಲ್ಲಿ ಅಡಗಿಕೊಂಡಿರುವುದು.
ಬಾಳೆ ಬಾಳೆ
ಎಲ್ಲ ಸಾರಥಿ, ಇವಳ ಕುತ್ತಿಗೆಯ ತೀವ್ರತೆಯನ್ನು ನೋಡಿ ಶಂಕವು ಎದುರಿಗೆ ಇವಳ ಎದುರಿಗೆ ನಿಲ್ಲಲಾರದೆ.
ದೇವಾ.
ಕರ್ಮವಲ್ಲ
ಧರ್ಮವೇ ಇದು? ಸರಿಯಾದಕೊಂಡು ಹೋಗೋದು ಧರ್ಮವೇ ಅಕ್ಕಯ್ಯ?
ತಮ್ಮನೇ, ಹೇಳುವೆನು ಕೇಳು.
ಅಕ್ಕಯ್ಯ, ಅದು ಏನು ವಿಸ್ತಾರವಾಗಿ ಹೇಳು.
ರತಿಯ ಕರ ಬಿಡು ತಮ್ಮ, ನಿನಗಿದು ಯಾವ ಧರ್ಮ? ಮೆಚ್ಚನೋ ಪರಮಾತ್ಮ, ಕಾಣುವುದು ಬಿಡಲು ಕರ್ಮ. ಬಹು ಚಿಕ್ಕವಳು ಮಗಳು ರತಿಯಳು ನಿನ್ನಗೆ ಜೋಡು ಆಗುವಳು ತಮ್ಮ ನೀ ಹೇಳು. ಬಹು ಚಿಕ್ಕವಳು ಮಗಳು ರತಿಯಳು ನಿನ್ನಗೆ ಜೋಡು ಆಗುವಳು ತಮ್ಮ ನೀ ಹೇಳು. ಮನದೊಳು ಶಾಂತಿಯ ತಾಳುದ ನೀನು ನಿನ್ನಯ ಪುರಗೆ ತೆರಳಿಲ್ಲ ತಮ್ಮ ತೆರಳಿಲ್ಲ. ಮನದೊಳು ಶಾಂತಿಯ ತಾಳುದ ನೀನು ನಿನ್ನಯ ಪುರಗೆ ತೆರಳಿಲ್ಲ ತಮ್ಮ ತೆರಳಿಲ್ಲ. ನಿನಗಿಂತ ಹಿರಿಯವಳು ವಾಗಿ ಬೇಡುವಳು, ನಿನಗಿಂತ ಹಿರಿಯವಳು ವಾಗಿ ಬೇಡುವಳು. ಮನದೊಳು ಶಾಂತಿಯ ತಾಳಿಲ್ಲೋ ತಮ್ಮ ತಾಳಿಲ್ಲೋ, ರತಿಯ ಕರ ಬಿಡು ತಮ್ಮ, ನಿನಗಿದು ಯಾವ ಧರ್ಮ? ಮೆಚ್ಚನು ಪರಮಾತ್ಮ, ಬಿಡನು ನಿನಗೆ ಕರ್ಮ.